ಯೂಟ್ಯೂಬ್ ವೀಕ್ಷಕ ಬಂಧುಗಳಿಗೆ ಪಂಡಿತ್ ರಾಜು ಮಾಡುವ ಹೃದಯಪೂರ್ವಕ ನಮಸ್ಕಾರಗಳು. ವಿಶ್ವವಸು ನಾಮ ಸಂವತ್ಸರದ ವೈಶಾಖ ಮಾಸದ ಕೃಷ್ಣ ಪಕ್ಷದ ಏಕಾದಶಿ ಇದೇ 23/5/2025ರಂದು ಶುಕ್ರವಾರ ದಿನ ಬರ್ತಕ್ಕಂಥದ್ದು. ಈ ಏಕಾದಶಿಗೆ ಅಪಾರ ಏಕಾದಶಿ ಅಂತಕ್ಕಂಥದ್ದು. ಈ ಅಪಾರ ಏಕಾದಶಿಯ ಮಹತ್ವ ಏನೆಂದರೆ ಕೊನೆ ಇಲ್ಲದ, ಅಂತ್ಯ ಇಲ್ಲದ ಫಲವನ್ನು ಕೊಡ್ತಕ್ಕಂಥ ಏಕಾದಶಿ ಆಗಿರ್ತಕ್ಕಂಥದ್ದು. ಹಾಗೆ ಈ ಏಕಾದಶಿ ಉಪವಾಸ ಮಾಡುವುದರಿಂದ ಗೋ ಹತ್ಯೆ ಮಾಡ್ತಕ್ಕಂಥದ್ದು, ಹಾಗೆ ಗೋವಿಗೆ ತೊಂದರೆ ಕೊಡ್ತಕ್ಕಂಥ ಪಾಪ ಪರಿಹಾರ ಆಗ್ತಕ್ಕಂಥದ್ದು, ಹಾಗೆ ಕಾಮರೂಪದಲ್ಲಿ ಪರಸ್ತ್ರೀಯರನ್ನು ನೋಡ್ತಕ್ಕಂಥ ವಿಚಾರದಲ್ಲಿ ಅನುಕೂಲ ಆಗ್ತಕ್ಕಂಥದ್ದು, ಹಾಗೆ ಕಾಮರೂಪದಲ್ಲಿ ಪರ ಪುರುಷರ ನೋಡ್ತಕ್ಕಂಥ ವಿಚಾರದಲ್ಲಿ ಅನುಕೂಲ ಆಗ್ತಕ್ಕಂಥದ್ದು. ಹಾಗೆ ಈ ಉಪವಾಸವನ್ನು ತ್ರಿವಿಕ್ರಮ ರೂಪದ ಭಗವಂತನಿಗೆ ಅರ್ಪಣೆ ಮಾಡಿದಲ್ಲಿ ಅನುಕೂಲ ಆಗ್ತಕ್ಕಂಥದ್ದು. ಸರ್ವೇ ಜನ ಸುಖಿನೋ ಭವಂತು. ಶ್ರೀ ಕೃಷ್ಣಾರ್ಪಣಮಸ್ತು.